ಬೆಂಗಳೂರಿನಲ್ಲಿ ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ತಾನೇ ನಿಮ್ಮ TV5ಗೆ ಮತ್ತೊಂದು breaking news ಲಭ್ಯ ಆಗ್ತಾ ಇದೆ. 2016ರ ನಮ್ಮ ಬೆಂಗಳೂರು ಫೌಂಡೇಶನ್ PIL ವಿಚಾರಣೆ ಸಂಬಂಧಪಟ್ಟ ಹಾಗೆ ಈ ಒಂದು ನ್ಯೂಸ್. ಸ್ಟೀಲ್ ಬ್ರಿಡ್ಜ್ ನಿರ್ಮಾಣಕ್ಕೆ NGT ತಡೆ ನೀಡಿದೆ. 2016ರಲ್ಲೇ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿ ತಡೆ ನೀಡಿದೆ. ಎಸ್ ವೀಕ್ಷಕರೇ, ಅದಕ್ಕೆ ಪೂರಕವಾದಂತಹ ಅದಕ್ಕೆ ಮುಂದುವರೆದ ಭಾಗ ಅನ್ನುವಂತೆ ಈಗ ಒಂದು ನ್ಯೂಸ್ ನೋಡ್ತಾ ಇದ್ದೀರಿ. ಪರಿಸರ ಇಲಾಖೆ ಅನುಮೋದನೆ ಇಲ್ಲದ್ದರಿಂದ ಸ್ಟೇ ಕೊಟ್ಟಿದೆ. ಹೀಗಾಗಿ ತಡೆಯಾಜ್ಞೆಯನ್ನ BDA ಮತ್ತು ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಿಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿಲ್ಲ ಅಂತ ಹೈಕೋರ್ಟ್ಗೆ ಮಾಹಿತಿ ರವಾನೆ ಆಗಿದೆ. ನಮ್ಮ ಬೆಂಗಳೂರು ಫೌಂಡೇಶನ್ ಪರ ವಕೀಲರಿಂದ ಈ ಒಂದು ಮಾಹಿತಿ ಲಭ್ಯ ಆಗಿದೆ. ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ court correspondent G Manjunath. Manjunath, steel bridge ಯೋಜನೆಗೆ ತಡೆ ಸಂಬಂಧಪಟ್ಟ ಹಾಗೆ ಏನಿದೆ ಹೆಚ್ಚಿನ ಮಾಹಿತಿ ಮತ್ತು ಇದರ ಪ್ರೊಸೀಜರ್ ಯಾವ ರೀತಿ ಮುಂದುವರಿಯುತ್ತೆ ಮತ್ತು ಏನೆಲ್ಲ ಸಬೂಬುಗಳನ್ನ ಕೊಡಲಾಗಿದೆ?
ರಾಘವ್ ಸೂರ್ಯ, ಏನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ಹಿಂದೆ ಇತ್ತು, ರಾಜ್ಯದಲ್ಲಿ ಆಡಳಿತ ನಡೆಸುತ್ತೆ. ಆ ಸಂದರ್ಭದಲ್ಲಿ ಏನು ಈ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಒಂದು ಮುಕ್ತಿ ಹೇಳೋದು, ಅದರಲ್ಲೂ ಪ್ರಮುಖವಾಗಿ ಏನು ಏರ್ಪೋರ್ಟ್ ರೋಡ್ ಇದೆ, ಬಸವೇಶ್ವರ ಸರ್ಕಲ್ ಇಂದ ಹೆಬ್ಬಾಳದವರೆಗೂ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆಗೆ ಪರಿಹಾರವಾಗಿ ಅಂದಿನ ನಗರಾಭಿವೃದ್ಧಿ ಸಚಿವರಾಗಿದ್ದಂತಹ KC George ಅವರ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಿ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣಕ್ಕೆ ಒಂದು ತೀರ್ಮಾನವನ್ನ ತಗೊಂಡಿತ್ತು.
ಎಸ್,
ಆ ಸಂದರ್ಭದಲ್ಲಿ ಬಿಡಿಎ ಕೂಡ ಬಿಡಿಎ ನೇತೃತ್ವದ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣಕ್ಕೆ ಒಂದು ನಿರ್ಧಾರ ಕೂಡ ಸರ್ಕಾರ ಮಾಡಿತ್ತು. ಆದ್ರೆ ಈ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣದ ಸಾಕಷ್ಟು ಮರಗಳು ಮತ್ತೆ ಪರಿಸರಕ್ಕೆ ನಾಶ ಆಗುತ್ತೆ ಅನ್ನೋ ಒಂದು ಆರೋಪಗಳು ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಕೂಡ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆ ಅರ್ಜಿ ಕೂಡ ಸಲ್ಲಿಕೆ ಆಗಿದೆ. ಆ ಅರ್ಜಿ ವಿಚಾರಣೆ ನಡೆಸಿದಂತ ಹೈಕೋರ್ಟ್ ಸ್ಟೀಲ್ ಬ್ರಿಡ್ಜ್ ನಿರ್ಮಾಣಕ್ಕೆ ತಡೆಯಾಜ್ಞೆ ನೀಡಲು ನಿರಾಕರಿಸಿದೆ. ಆದ್ರೆ ಹೋರಾಟಗಾರರನ್ನ ಪ್ರಶ್ನಿಸಿ ಏನು ದೆಹಲಿಯಲ್ಲಿರುವಂತಹ ಒಂದು ಹಸಿರು ನ್ಯಾಯಾಧಿಕರಣ ಪೀಠಕ್ಕೆ ಒಂದು ದೂರನ್ನ ಸಲ್ಲಿಸಿದ್ರು. ಅಲ್ಲಿ ವಿಚಾರಣೆ ನಡೆಸಿದಂತಹ ಕೋರ್ಟ್ ಒಂದು ಏನು ಪರಿಸರ ಇಲಾಖೆಯ ಒಂದು ಅನುಮತಿ ಇಲ್ಲದೆ ಒಂದು ಅರ್ಜಿಯನ್ನ ಅಂದ್ರೆ ಸ್ಟೀಲ್ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಬಾರ್ದು ಅಂತ ಹೇಳಿ ಒಂದು ಮಧ್ಯಂತರ ತಡೆಯಾಜ್ಞೆ ನೀಡಿತ್ತು. ಹಾಗಾಗಿ ಇವತ್ತು ಆ ಒಂದು ಅರ್ಜಿಯ ಅಂದ್ರೆ PIL ಸಲ್ಲಿಸಿದ್ರು, ಆ ಒಂದು ಅರ್ಜಿಯ ವಿಚಾರಣೆ ಇವತ್ತು ಹೈಕೋರ್ಟ್ ನಲ್ಲಿ ಬಂದಿತ್ತು. ಈ ಸಂದರ್ಭದಲ್ಲಿ ಏನು ಅರ್ಜಿದಾರರ ಪರ ವಕೀಲರು ಹಾಜರಾಗಿ ಈ ಹಿಂದೆ NGT ತಡೆಯಾಜ್ಞೆ ನೀಡಿದೆ. ಹಾಗಾಗಿ ಈ ಸರ್ಕಾರ ಮತ್ತು ಬಿಡಿಎ ಮೇಲ್ಮನವಿ ಕೂಡ ಸಲ್ಲಿಸಿಲ್ಲ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿ ಒಂದು ಮಾಹಿತಿಯನ್ನು ನೀಡಿದ್ರು. ಅದನ್ನ ದಾಖಲಿಸಿಕೊಂಡಂತ ಕೋರ್ಟ್ ಈ ಅರ್ಜಿ ವಿಚಾರಣೆಯನ್ನ ಜೂನ್ 20 ಜೂನ್ ತಿಂಗಳಿಗೆ ವಿಚಾರಣೆಯನ್ನ ಮುಂದೂಡಿರುವಂತದ್ದು. ರಾಘವ್ ಸೂರ್ಯ.
ಓಕೆ, ಇನ್ನು ಜೂನ್ ಅಂತ ಹೇಳಿದ್ರೆ ಇನ್ನೂ ಸಾಕಷ್ಟು ಸಮಯ ಕಾಲಾವಕಾಶ ಇದೆ. ಯಾಕೆ ತುಂಬಾ ಸಮಯ ಮುಂದೂಡಿದ್ರು ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತವಾಗುತ್ತೆ. ಅದಕ್ಕೆ ಪೂರಕವಾದಂಥ ಏನಾದರೂ ರೀಸನ್ಸ್ ಇರುತ್ತಾ ಅಥವಾ ಅದು ಅವರ ವಿವೇಚನೆಗೆ ಬಿಟ್ಟದ್ದು ಅಂತ ನಾವು ಸುಮ್ಮನೆ ಆಗ್ಬಿಡ್ಬೇಕಾ? ಏನು ಸಾಕಷ್ಟು ಕುತೂಹಲ ಕೂಡ ಇಲ್ಲಿ ಗರಿಗೆದಿರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ಏನು ಹೇಳ್ತೀರಿ ಮಂಜುನಾಥ್?
ರಾಘವ್ ಸೂರ್ಯ, ಇಲ್ಲಿ ಪ್ರಮುಖವಾಗಿ ಏನು NGT ಹಿಂದೆ ತಡೆಯಾಜ್ಞೆ ನೀಡಿರೋದಂದ್ರೆ 2016ರಲ್ಲೇ ತಡೆಯಾಜ್ಞೆ ನೀಡಿದೆ. ಯಾಕಂದ್ರೆ ಪರಿಸರ ಇಲಾಖೆ ಒಂದು ಅನುಮತಿ ಪಡ್ಕೋಬೇಕಾಗಿತ್ತು. ಆದ್ರೆ ಆ ಒಂದು ಪಡೆಯದ ಕಾರಣ ರಾಜ್ಯ ಸರ್ಕಾರಕ್ಕೆ ಒಂದು ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ಮಾಡೋದಕ್ಕೆ ಮಾಡದಂತೆ ಒಂದು ತಡೆಯಾಜ್ಞೆಯನ್ನು ನೀಡಿತ್ತು. ಆದ್ರೆ ಅದನ್ನ ಪ್ರಶ್ನೆ ಮಾಡಿಕೊಂಡು ಸುಪ್ರೀಂ ಕೋರ್ಟ್ಗಾಗ್ಲಿ ಏನು ರಾಜ್ಯ ಸರ್ಕಾರ ಒಂದು ಮನವಿಯನ್ನ ಅಥವಾ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಸಲ್ಲಿಸಿಲ್ಲ. ಹೀಗಾಗಿ NGT ಏನು ಸುಪ್ರೀಂ ಕೋರ್ಟ್ ಅದು ಪ್ರತ್ಯೇಕವಾದಂತಹ ಒಂದು ಇದು ಕೋರ್ಟ್ ಆಗಿರೋದ್ರಿಂದ ಕೋರ್ಟ್ ಈ PL ಅರ್ಜಿಗೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಹಾಗಾಗಿ ಈ ಅರ್ಜಿ ವಿಚಾರಣೆ ಆಗ್ಬೇಕಾದ್ರೆ ಈಗಾಗಲೇ ಏನು ಸ್ಟೀಲ್ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನಡೀತಾ ಇಲ್ಲ. ಅದ್ರ ಜೊತೆಗೆ NGT ಕೂಡ ತಡೆಯಾಜ್ಞೆ ನೀಡಿರೋದ್ರಿಂದ ಸ್ಟೀಲ್ ಬ್ರಿಡ್ಜ್ ನಿರ್ಮಾಣ ಕಾರ್ಯ ನಡೆಯೋದಿಲ್ಲ ಅನ್ನೋ ಒಂದು ಮಾಹಿತಿ ಕೋರ್ಟ್ಗೆ ಅರಿವು, ಅಂದ್ರೆ ಕೋರ್ಟ್ಗೆ ಅರಿವಾಗಿದೆ. ಹಾಗಾಗಿ ಅರ್ಜಿ ವಿಚಾರಣೆಯನ್ನ ಸಾಮಾನ್ಯವಾಗಿ ಈಗ ತುರ್ತು ಏನು ಅರ್ಜಿ ವಿಚಾರಣೆ ಅವಶ್ಯಕತೆ ಇಲ್ಲ. ಹಾಗಾಗಿ ಅರ್ಜಿ ವಿಚಾರಣೆಯನ್ನ ಮುಂದೂಡಿರುವಂತದ್ದು Raghav Surya.
Okay, got it. Thank you Manjunath ತಮ್ಮೆಲ್ಲ ಮಾಹಿತಿಗಾಗಿ.